So hi, good morning ಎಲ್ರಿಗೂ. Welcome back to my YouTube channel. ಇವತ್ತು ಮಂಡೇ. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೇನೆ. ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೈಲಿ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಿರೋದು ನನ್ನ ಬೇಬಿನ ಸ್ಕೂಲಿಗೆ ಕಳಿಸಿ, ಆ್ಯಂಡ್ ನನ್ನ ತಮ್ಮ ಕೂಡ ಬಂದಿದ್ದ. ಸೊ ಅವನನ್ನು ಕೂಡ ಆಫೀಸಿಗೆ ಹೋದ. ಅವನಿಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಮತ್ತೆ ಮಧ್ಯಾಹ್ನಕ್ಕೂ ಕೂಡ ಟಿಫನ್ ಎಲ್ಲ, ಅಂದರೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ ಬೇಬಿನ ಕಳಿಸಿ ಅವನು ಕೂಡ ಹೋದ. ಆ್ಯಂಡ್ ಡುಮ್ಮನು ಕೂಡ ಟಿಫಿನ್ ಮಾಡ್ಕೊಂಡು, ಅಂದರೆ ಟಿಫಿನ್ ತಗೊಂಡು ಹೋದ್ರು ಅವರು. ಸೊ ಇವತ್ತಿನ ವ್ಲಾಗ್ ನಾನು ತಿಂಡಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ತಿಂಡಿ ತಿನ್ನಬೇಕು. ನಮ್ಮನೇಲಿ ಇವತ್ತು ದೋಸೆ ಮತ್ತು ಆಲೂಗಡ್ಡೆ ಆಲೂಗಡ್ಡೆ ಪಲ್ಯ. ಸೊ ಇವಾಗ ನಾನು ತಿಂಡಿ ಮಾಡಬೇಕು. ದೋಸೆ ಹಾಕೊತಾ ಇದ್ದೀನಿ. ಇವತ್ತು ಮಂಡೇ ಆಗಿರೋದ್ರಿಂದ ತುಂಬ ಕೆಲಸ ಇರುತ್ತೆ. ಸೊ ಇವತ್ತಿನ ದಿನ ಹೇಗಿರುತ್ತೆ ಇವತ್ತಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, let start the video. Chutney ಇತ್ತು, ಖಾರ ಚಟ್ನಿ, ಓಕೆನಾ? ಲೈಕ್ ಮಸಾಲೆ ದೋಸೆ ಮಾಡ್ತಾರೆ, ನಿಮಗೆ ಗೊತ್ತಲ್ವಾ? ಸೊ ಆ ಖಾರ ಚಟ್ನಿನ ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಮಸಾಲೆ ದೋಸೆ ಥರನೇ. ನನಗೆ ಆ್ಯಕ್ಚುಲಿ ದೋಸೆ ಕ್ರಿಸ್ಪಿ ಆಗಿದ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೇಲಿ ಡುಮ್ಮುಗೆ ಈ ಥರ ಕ್ರಿಸ್ಪಿ ಆಗಿರಬಾರ್ದು, ಸಾಫ್ಟ್ ಸಾಫ್ಟ್ ಆಗಿ ಈ ಸೆಟ್ ದೋಸೆ ಬರುತ್ತಲ್ಲ ಆ ಥರ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ. ಬಟ್ ನನಗೆ ಮತ್ತು ಬೇಬಿಗೆ ಈ ಥರ ಕ್ರಿಸ್ಪಿ ಆಗಿದ್ರೆ ಸಖತ್ ಇಷ್ಟ. ಸೊ ಖಾರ ಚಟ್ನಿ ಇತ್ತಲ್ಲ, ಅದನ್ನ ಇಲ್ಲಿಗೆ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಆಲೂಗಡ್ಡೆ ಪಲ್ಯ ಹಾಕಿ ಮಸಾಲೆ ದೋಸೆ, ಬೆಣ್ಣೆ ಇದ್ದರೆ ಬೆಣ್ಣೆ ಆ್ಯಡ್ ಮಾಡ್ಕೋಬೋದು. ಸದ್ಯಕ್ಕೆ ನಮ್ಮ ಮನೇಲಿ ಬೆಣ್ಣೆ ಇಲ್ಲ. ಸೊ ಇವಾಗ ಇದೇ ಮಸಾಲೆ ದೋಸೆ ನನಗೆ. ಸೊ ಇವಾಗ ತಿಂಡಿ ತಿನ್ನಬೇಕು.
ಟಿಫನ್ ಎಲ್ಲ ಮುಗಿಸ್ದೆ, ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಯಿತು. ಫುಲ್ ಕೆಲಸ ಇತ್ತು, ಅದೆಲ್ಲ ಮುಗಿಸೋಷ್ಟರಲ್ಲಿ ತಲೆನೋವು ಜಾಸ್ತಿ ಆಗಿ ಹೋಗ್ಬಿಡ್ತು. ಸೊ ಅವತ್ತಿನ ದಿನ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ welcome back to my YouTube channel and good morning. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಇವತ್ತಿನ ಡೈಲಿ ವ್ಲಾಗಿಗೆ ಎಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಇವತ್ತು ಬೇಬಿಗೆ ರಜಾ ಇದೆ. ನಾನು ನಾನು ಇವಾಗ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿತ್ತು ಎದ್ದಾಗ. ಅವಳು ಕೂಡ ಎದ್ದಿದ್ದಾಳೆ, ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಇನ್ನು ತಿಂಡಿ ಆಗಿಲ್ಲ, ತಿಂಡಿ ಮಾಡಬೇಕು. ಸೊ ಬೇಬಿಗೆ ಏನಕ್ಕೆ ರಜಾ ಇದೆ ಅಂದರೆ ಅವಳಿಗೆ ಎಕ್ಸಾಮ್ಸ್ ನಡೀತಿರೋದ್ರಿಂದ ಒಂದಿನ ರಜಾ ಒಂದಿನ ಎಕ್ಸಾಮ್ ಇರುತ್ತೆ. ಈಗ ನಿನ್ನೆ ಎಕ್ಸಾಮ್ ಇತ್ತು, ಇವತ್ತು ರಜೆ ಇದೆ. ಸೊ ನಾಳೆ ಎಕ್ಸಾಮ್ ಇರುತ್ತೆ, ಮತ್ತು ಒಂದಿನ ರಜೆ ಇರುತ್ತೆ, ಆ ರೀತಿ ಇದೆ. ಸೊ ಹಾಗಾಗಿ ಅವಳು ಕೂಡ ಮನೇಲೇ ಇದ್ದಾಳೆ. ಅವಳು ಕೂಡ ಲೇಟಾಗಿ ಎದ್ದಿದ್ದಾಳೆ. ಇವಾಗ ಇನ್ನೂ ತಿಂಡಿ ಆಗಿಲ್ಲ, ತಿಂಡಿ ಮಾಡಬೇಕು. ತಿಂಡಿ ಲೈಕ್ ಇವತ್ತು ಇಡ್ಲಿ ಸಾಂಬಾರು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಇಡ್ಲಿ ಮತ್ತು ಸಾಂಬಾರೆಲ್ಲ ಮಾಡೋಷ್ಟರಲ್ಲಿ ತುಂಬ ಲೇಟಾಗಿ ಹೋಗ್ಬಿಡುತ್ತೆ.
ಸಿಂಪಲ್ ಆಗಿ ಇವಾಗ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಇಡ್ಲಿ ಮತ್ತು ಸಾಂಬಾರು ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ತಿಂಡಿಗೆ ನಾನಿವತ್ತು ಸ್ಯಾಂಡ್ವಿಚ್ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬ್ರೆಡ್ ಆಲ್ರೆಡಿ ಇದೆ. ಸೊ ಟೊಮ್ಯಾಟೊ ಇದೆ, ಪೊಟ್ಯಾಟೊ ಇದೆ, ಮತ್ತೆ ಈರುಳ್ಳಿ, ಸೌತೆಕಾಯಿ, ಆಲೂಗಡ್ಡೆ ಇದಿಷ್ಟಿದೆ. ಸೊ ಇದಿಷ್ಟೇ ತರಕಾರಿ ಇರೋದು. ಆ ಇನ್ನು ಏನಾದರೂ ಕ್ಯಾಪ್ಸಿಕಮ್ಮು, ಬ್ರೋಕಲಿ ಆ ಥರ ಏನಾದ್ರು ಇದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನಮ್ಮ ಮನೇಲಿ ಇಷ್ಟಿರೋದ್ರಿಂದ ಇಷ್ಟನ್ನೇ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಫಸ್ಟು ನಾನು ಪೊಟ್ಯಾಟೋನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಆಫ್ ಬಾಯ್ಲ್ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟರ್ ಹಾಕಿ ಫ್ರೈ ಪ್ಯಾನಿಗೆ ಸ್ವಲ್ಪ ಬಟರು, ಸ್ವಲ್ಪ ಸಾಲ್ಟು, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಈ ಥರ ಹಾಫ್ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಸೇಮ್ ಪೊಟ್ಯಾಟೋನ, ಆಲೂಗಡ್ಡೆನ ಯಾವ ರೀತಿ ಫ್ರೈ ಮಾಡ್ಕೊಂಡೆ ಅದೇ ಥರ ಟೊಮೆಟೊ ಮತ್ತು ಈರುಳ್ಳಿನೂ ಆಫ್ ಬಾಯ್ಲ್ ಮಾಡ್ಕೊತೀನಿ. ಸೌತೆಕಾಯಿನ ಮಾತ್ರ ಆಫ್ ಬಾಯ್ಲ್ ಮಾಡ್ಕೊಳ್ಳಲ್ಲ, ಅದೇ ಥರ ಇಟ್ಕೊತೀನಿ. ನೋಡಿ ಇಲ್ಲಿ ಟೊಮೆಟೊನು ಅದೇ ಥರ ಬಟರ್ ಹಾಕಿ ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದ್ರೆ ಫುಲ್ ಫ್ರೈ ಮಾಡ್ಕೋಬಾರ್ದು, ಹಾಫ್ ಬಾಯ್ಲ್ ತರ ಮಾಡ್ಕೋಬೇಕು. ಅದು ಹಸಿ ಹಸಿದಿದ್ರು ಚೆನ್ನಾಗಿರುತ್ತೆ, ಹಂಗೂ ಕೂಡ ಮಾಡ್ಕೋಬಹುದು. ಬಟ್ ಈ ತರ ಹಾಫ್ ಬಾಯ್ಲ್ ತರ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಂಗಾಗಿ ಈ ತರ ಮಾಡ್ಕೊಂತಾ ಇದೀನಿ. ಸೊ ಈ ತರ ಬ್ರೆಡ್ ಮತ್ತೆ ಬಟರ್ ಎರಡು ಹಾಕಿ ನೀಟಾಗಿ ಟೋಸ್ಟ್ ಮಾಡ್ಕೊಂತೀನಿ ಫಸ್ಟು ತರ. ಇದಕ್ಕೆ ಒಂದು ಚೀಸ್ ಸ್ಲೈಸ್ ಏನಿದೆ ಅದನ್ನ ಹಾಕ್ತೀನಿ. ನೆಕ್ಸ್ಟು ಇನ್ನೊಂದು ಸ್ಲೈಸ್ ಕೂಡ ಇದೇ ತರ ನೀಟಾಗಿ ಬಟರ್ ಹಾಕಿ ಅದರಲ್ಲಿ ಟೋಸ್ಟ್ ಮಾಡ್ಕೊತೀನಿ. ಜಾಸ್ತಿ ಬಟರ್ ಬೇಕಂದ್ರೆ ಬಟರ್ ಜಾಸ್ತಿ ಹಾಕೊಳ್ಳಿ, ನಾನಿಲ್ಲಿ ಸ್ವಲ್ಪ ಹಾಕ್ತಾ ಇದ್ದೀನಿ, ಯಾಕೆಂದ್ರೆ ಮತ್ತೆ ಚೀಸ್ ಕೂಡ ಹಾಕ್ತೀನಲ್ವಾ ಅದಕ್ಕೆ.
ಸೊ ಇವಾಗ ಇದೇನು ಇನ್ನೊಂದು ಬ್ರೆಡ್ ಸ್ಲೈಸ್ ಮಾಡ್ದೆ ಅಲ್ಲ, ಅದನ್ನ ಇದ್ರ ಮೇಲೆ ಇಟ್ಟಿದ್ದೀನಿ. ಅದಾದ್ಮೇಲೆ ಸ್ವಲ್ಪ ಹೊತ್ತು ಚೀಸ್ ಮೆಲ್ಟ್ ಆಗುತ್ತೆ, ಅವಾಗ ಸ್ವಲ್ಪ ಇದನ್ನ ಓಪನ್ ಮಾಡಿ ಆಮೇಲೆ ಏನು ವೆಜಿಟೇಬಲ್ಸ್ ಇದೆ ಅದೆಲ್ಲ ಅರೇಂಜ್ ಮಾಡ್ಕೊತೀನಿ. ಬೇಕಂದ್ರೆ ನೀವು ಟೊಮೆಟೊ ಕೆಚಪ್ ಏನಿದೆಯಲ್ಲ ಅದನ್ನು ಕೂಡ ಹಾಕೋಬೋದು, ಬಟ್ ಕೆಲವ್ರಿಗೆ ಇಷ್ಟ ಆಗಲ್ಲ, ಹಂಗಾಗಿ ಹಾಕ ಹಾಕೊಳ್ಳಲ್ಲ. ಸೊ ನನಗೂ ಈಗ ಹಾಕಕ್ಕೆ ಅಂದರೆ ಚೆನ್ನಾಗಿರಲ್ಲ ಅನ್ಸುತ್ತೆ, ಹಂಗಾಗಿ ನಾನೇನು ಮಾಡ್ತಿದ್ದೀನಿ, ಟೊಮೆಟೊ ಕೆಚಪ್ ಹಾಕಲ್ಲ, ಹಂಗೆ ಚೀಸು ಮತ್ತು ವೆಜಿಟೇಬಲ್ಸು ಹಾಕೊತೀನಿ ಅಷ್ಟೆ.
ಚೀಸ್ ಹಾಕೊಂಡು ಸ್ಲೈಸ್ ಇಟ್ಟೆ ಅಲ್ವಾ, ಬ್ರೆಡ್ ಸ್ಲೈಸು, ಏನಕ್ಕೆ ಆ ಥರ ಇಟ್ಟೆ ಅಂದರೆ ನೋಡಿ ಈ ಥರ ನೀಟಾಗಿ ಒಂದು ನಿಮಿಷ ತೋರಿಸ್ತೀನಿ ನೋಡಿ, ಈ ಥರ ನೀಟಾಗಿ ಮೆಲ್ಟ್ ಆಗುತ್ತೆ, ಹಂಗಾಗಿ ಚೀಸನ್ನ ಇಟ್ಟೆ, ಆವಾಗ ತಿನ್ನೋವಾಗೂ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಸೆಂಟರ್ಲಿ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ವೆಜಿಟೇಬಲ್ಸು ಅದನ್ನು ಹಾಕ್ತೀನಿ. I'll keep this slice, bread slice. So ಇವಾಗ ಸಿಂಪಲ್ ಸ್ಯಾಂಡ್ವಿಚ್ ರೆಡಿ. ಇದಕ್ಕೆ ಬೇಕಾದರೆ ನಾನು ಹೇಳಿದ್ದೀನಲ್ಲ, ಟೊಮೆಟೊ ಕೆಚಪ್ ಬೇಕಾದರೂ ಹಾಕೋಬೋದು, ಟೊಮೆಟೊ ಸಾಸ್. ಇಲ್ಲಾಂದರೆ ಹಂಗೆ ಹಿಂಗೆ ಡಿಪ್ ಮಾಡಿ ತಿನ್ನೋ ಥರ ಏನಾದರೂ ಮಾಡಿದ್ರು ತಿನ್ಬೋದು, ಅಥವಾ ಬೇಡ ಹಂಗೆ ತಿಂತೀನಿ ಅಂದರೆ ಹಂಗೇನಾದರೂ ತಿನ್ಬೋದು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ. ಈಗ ಬೇಬಿ ಕೊಡೋಣ ಫಸ್ಟು, ನೆಕ್ಸ್ಟು ಬೇಬಿ ಕೊಟ್ಬಿಟ್ಟು ಆಮೇಲೆ ನಾನು ತಿಂತೀನಿ.
ಬೇಬಿಗೆ ಇವಾಗ ಬ್ರೇಕ್ಫಾಸ್ಟ್ ಕೊಡೋಣ. ಸ್ಯಾಂಡ್ವಿಚ್ ರೆಡಿ ಆಗಿದೆ. Baby, take your food. ಸಾಕ ನಿಂಗೆ ಅಷ್ಟು?
ಬ್ರಿಟಿಷ್ ಅದು.
ಹ್ಮ್ ಹ್ಮ್ ಟೇಸ್ಟ್ ಮಾಡಿ ನೋಡು ಹೆಂಗಿದೆ ಅಂತ. ತಿನ್ಬಿಟ್ಟು. ವೆಜಿಟೇಬಲ್ಸ್ ಹಾಕಿದ್ದೀನಿ, ಚೀಸ್ ಹಾಕಿದ್ದೀನಿ, ತಿನ್ನು.
ಚೆನ್ನಾಗಿದೆ.
ಇವಾಗ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಎರಡು ಕೈಲಿ ಹಿಡ್ಕೊಳಮ್ಮ. ಹಾ, ಹಂಗೆ ಹಿಡ್ಕೊಂಡ್ ಕಚ್ಕೊಂಡ್ ಎರಡು ಕೈಲಿ ಹಿಡಿ ಹಂಗೆ.
ಹ್ಮ್.
ತಿಂದೇ ಇಲ್ಲ ಮಸ್ತಂತೆ. ಚೆನ್ನಾಗಿದ್ಯಾ? ಸೊ ಇದು ಇವತ್ತಿನ ಬ್ರೇಕ್ಫಾಸ್ಟ್. ಬೇಬಿ ಆ್ಯಕ್ಚುಲಿ ತಲೆ ಏನೂ ಬಾಚಿಲ್ಲ, ಅವಳೆ ಸ್ನಾನ ಮಾಡ್ಕೊಂಡ್ಬಂದ್ಲಲ್ವಾ ಬೇಬಿ ಇವತ್ತು. ಹಾಗಾಗಿ ನಾನು ತಿಂಡಿ ಮಾಡ್ತಿದ್ದಲ್ಲ, ಇವಾಗ ತಿಂಡಿ ಎಲ್ಲ ಆದಮೇಲೆ ಅವಳಿಗೆ ನೀಟಾಗಿ ತಲೆ ಬಾಚ್ಬಿಟ್ಟು ರೆಡಿ ಮಾಡಬೇಕು. ಸೊ ಇವಾಗ ನಾನು ತಿಂಡಿ ತಿಂತೀನಿ, ಸರಿನಾ? ಬಾಯ್. ಸೊ ಇದು ನನ್ನ ಬ್ರೇಕ್ಫಾಸ್ಟ್. ನಾನು ಫೋರ್ ಸ್ಲೈಸ್ ತೊಗೊಂಡಿದ್ದೀನಿ, ನಂಗೆ ಹಶು ಜಾಸ್ತಿ ಆಗ್ತಿದೆ. ಆ್ಯಂಡ್ ಒಂದು ಕಡೆ ಇದಕ್ಕೆ ಸ್ಲ ಚೀಸ್ ಹಾಕ್ಕೊಂಡಿಲ್ಲ, ಒಂದಕ್ಕೆ ಮಾತ್ರ ಚೀಸ್ ಹಾಕ್ಕೊಂಡಿದ್ದೀನಿ. So without cheese with cheese ಹೇಗಿರುತ್ತೆ ಅಂತ ಟೇಸ್ಟ್ ಮಾಡೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ ಸಾಸ್ ಹಾಕ್ಕೊಂಡಿದ್ದೀನಿ. ನನಗೆ ಟೊಮೆಟೊ ಸಾಸ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಬೇಬಿ ಏನೋ ಇದಕ್ಕೆ ಹಾಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಲು, ಹಂಗಾಗಿ ನೋಡೋಣ ಅಂತ ಸ್ವಲ್ಪ ಟೊಮೆಟೊ ಕೆಚಪ್ ತೊಗೊಂಡಿದ್ದೀನಿ. ಸೊ ಇದು ಇವತ್ತಿನ ನಮ್ಮ ಬ್ರೇಕ್ಫಾಸ್ಟ್. ಇದೇನು ನಾನು ಈ ಥರ ರೆಗ್ಯುಲರ್ ಆಗೆಲ್ಲ ಮಾಡ್ಕೊಳಕ ಮಾಡಲ್ಲ, ಯಾವಾಗಾದರೂ ಈ ಥರ ಲೇಟಾಗಿ ಎದ್ದು ಬ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ಅನ್ನೋ ಟೈಮಲ್ಲಿ ಮಾತ್ರ ನಾನು ಈ ಥರ ಬ್ರೆಡ್ ಟೋಸ್ಟ್ ಥರ ಮಾಡ್ಕೊತೀನಿ. ನಾರ್ಮಲ್ ಚಿತ್ರಾನ್ನ, ಮೊಸರನ್ನ, ಬಿಸಿಬೇಳೆಭಾತು, ಅದು ರೊಟ್ಟಿ, ಚಪಾತಿ ಆ ಥರನೇ ಮಾಡೋದು. ಈ ಥರ ಮಾಡ್ಕೊಂಡು ತಿನ್ನೋದು ರೇರ್. ನಾನು ನಮ್ಮ ಇವತ್ತಿನ ತಿಂಡಿ ನೋಡಿ ಎಷ್ಟು ಗಂಟೆಗೆ ತಿಂತಾ ಇದ್ದೀವಿ, ಹನ್ನೊಂದು ಗಂಟೆ. ಬೇಬಿದು ಆಲ್ಮೋಸ್ಟ್ ಆಯಿತು ತಿಂದು. ನಾನಿವಾಗ ಅವಳಿಗೆ ಫಸ್ಟ್ ಹಾಕ್ಕೊಟ್ಟು ನಾನು ತಿಂತಾ ಇದ್ದೀನಿ. ಸೊ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಸೊ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ. ಹ್ಞೂ ಚೆನ್ನಾಗಿದೆ. ಒನ್ ಟೈಮಿಗೆ ಎಮರ್ಜೆನ್ಸಿಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು. ಹಾಗಂತ ದಿನ ಬ್ರೇಕ್ಫಾಸ್ಟಿಗೆ ಅಥವಾ ವಾರಕ್ಕೆ ಎರಡು ದಿನ ಆ ಥರ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಎಮರ್ಜೆನ್ಸಿ ಇದ್ದಾಗ ತಿಂಡಿ ಮಾಡೋದು ಲೇಟ್ ಆಗುತ್ತೆ ಅಂದಾಗ ಸಿಂಪಲಾಗಿ ಈ ಥರ ಮಾಡ್ಕೊಂಡು ತಿನ್ಬೋದು. ಇನ್ನು ಕ್ಯಾಪ್ಸಿಕಮ್ಮು, ಬ್ರೋಕೊಲಿ ಆ ಥರದ್ದೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಖಾರ ಇಲ್ಲ, ಅದೇ ನಾನು ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕಿದ್ನಲ್ವ, ಹಂಗಾಗಿ. ಹ್ಞೂ ನೈಸ್. ಸೊ ಬೇಬಿ ಹೇಳಿದ್ಲಲ್ವಾ ಸಾಸ್ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಟೊಮೆಟೊ ಸಾಸ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಇವಾಗ ಜ್ಯೂಸ್ ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ದಾಳಿಂಬೆ ಹಣ್ಣಿನ ಜ್ಯೂಸು. ಏನು ಇದಕ್ಕೆ ಸ್ವಲ್ಪ ಶುಗರು, ದಾಳಿಂಬೆ ಹಣ್ಣು ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲೇ ಮಾಡೋದು ನಾನು ಯಾವಾಗಾದರೂ ಜ್ಯೂಸ್ ಮಾಡ್ಕೋಬೇಕು ಅಂತಂದರೆ ಮಿಕ್ಸಿ ಏನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಜಸ್ಟ್ ಇದನ್ನು ಹಾಕ್ಬಿಟ್ಟು ಹಿಂಗೆ ನೋಡಿ ಆನ್ ಮಾಡಿಬಿಟ್ರೆ ಚೆನ್ನಾಗಿ ಜ್ಯೂಸ್ ರೆಡಿ ಆಗುತ್ತೆ ಈಸಿಯಾಗಿ.
ಆ್ಯಂಡ್ ಇದ್ರದ್ದು ಇನ್ನೊಂದು ಏನಪ್ಪ ಅಂದರೆ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಈಗ ಮೊಬೈಲ್ ಚಾರ್ಜ್ ಹಾಕ್ತೀವಲ್ಲ ಆ ಥರ ಇಲ್ಲಿ ನೋಡ್ತಿರ್ಬೋದು, ಏನು ಲೀಕ್ ಕೂಡ ಆಗಲ್ಲ ನೋಡಿ, ಇಲ್ಲಿ ಸೋರೋದೆಲ್ಲ ಏನೂ ಆಗಲ್ಲ. ಸೊ ಇಲ್ಲಿ ಮೊಬೈಲ್ ಚಾರ್ಜರ್ ಬರುತ್ತಲ್ಲ, ಆ ಚಾರ್ಜರಲ್ಲಿ ಚಾರ್ಜ್ ಮಾಡ್ಕೋಬೋದು. ಎಲ್ಲಾದರೂ ಟ್ರಾವೆಲಿಂಗ್ ಇದ್ರೂ ಚಾರ್ಜ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಅಕಸ್ಮಾತ್ ಏನಾದರೂ ಚಾರ್ಜ್ ಮಾಡೋದಿಲ್ಲ ಅಂದರೆ ಪವರ್ ಬ್ಯಾಂಕಲ್ಲಿ ಕೂಡ ಅಡಾಪ್ಟರ್ ಇದ್ರೆ ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡ್ಕೋಬೋದು. ಸೊ ಮನೇಲಿದ್ರು ಕೂಡ ಇದರಲ್ಲೇ ಯೂಸ್ ಮಾಡಿಕೊಂಡು ಇದರಲ್ಲೇ ಜ್ಯೂಸ್ ಮಾಡೋದು ನಾನು. ಈಗ ಸದ್ಯಕ್ಕೆ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ತೋರಿಸ್ತೀನಿ ನಾನು ಕಂಪ್ಲೀಟ್ ಆದಮೇಲೆ. ಸೊ ನೋಡಿ ಜ್ಯೂಸ್ ರೆಡಿ ಆಗಿದೆ. ಅಂದರೆ ಪೊಮೊಗ್ರಾನೆಟ್ನ ತಿನ್ನೋಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ಈ ಥರ ಜ್ಯೂಸ್ ಮಾಡ್ಕೊಂಡು ತಿನ್ ಕುಡಿದು ಬಿಡ್ತೀನಿ. ಅವಾಗಾದರೆ ಕುಡಿಬೋದು, ಬಟ್ ಪೊಮೊಗ್ರಾನೆಟ್ ತಿನ್ನೋದಂದರೆ ಅದರಲ್ಲಿ ಬೀಜ ಬೇರೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ತಿನ್ನೋಕೆ ಇಷ್ಟ ಆಗಲ್ಲ. ಆ್ಯಂಡ್ ಬೇಬಿ ಕೂಡ ಅಷ್ಟೊಂದು ಇಷ್ಟಪಡಲ್ಲ. ಬಟ್ ಮುಂಚೆ ಅವಳು ತಿಂತಾನೆ ಇರಲಿಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಬಾಕ್ಸಿಗೆ ಹಾಕ್ತೀನಲ್ಲ ಅವಳಿಗೆ ಸ್ಕೂಲಿಗೆ, ಆವಾಗ ಫೋ ಅಲ್ಲಿ ಸ್ಕೂಲಲ್ಲಿ ತಿಂದಿದ್ರೆ ಬೈತಾರೆ, ಹಾಗಾಗಿ ತಿನ್ಕೊಂಡು ಖಾಲಿ ಮಾಡ್ಕೊಂಡು ಬಂದೇ ಬರ್ತಾಳೆ. ಬಟ್ ಮನೇಲಿ ಕೊಟ್ಟರೆ ತಿನ್ನಲ್ಲ ಅವಳು. ಸೊ ನನಗೂ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ಜ್ಯೂಸ್ ಮಾಡಿಕೊಂಡು ಕುಡಿತೀನಿ. ಸೊ ಬೆಳಗ್ಗೆ ಅಂತೂ ಇಡ್ಲಿ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಮಧ್ಯಾಹ್ನಕ್ಕೆ ಇಲ್ಲಿ ಸಾಂಬಾರು ಮಾಡಿದ್ದೀನಿ. ಟೊಮ್ಯಾಟೊ, ಬೇಳೆ ಮತ್ತು ಆಲೂಗಡ್ಡೆ, ಬೀನ್ಸ್ ಎಲ್ಲ ಹಾಕಿ. ಸೊ ಇಲ್ಲಿ ಸಾಂಬಾರು ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ಇವಾಗ ಇಡ್ಲಿ ಮಾಡ್ತಾ ಇದ್ದೀನಿ. ಇಡ್ಲಿಗೆ ಇಟ್ಟಿದ್ದೀನಿ ಆಲ್ರೆಡಿ, ನಾನು ಬೇಬಿ ಇಬ್ಬರೇ ಇರೋದಲ್ವ. ಸೊ ಇಡ್ಲಿ ಕೂಡ ರೆಡಿ ಆಗ್ತಿದೆ. ಆದಮೇಲೆ ಊಟ ಮಾಡಬೇಕು. ಸದ್ಯಕ್ಕೆ ಫುಲ್ ಮನೆ ಎಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಇಟ್ಟಿದ್ದೀನಿ. ಇವಾಗ ಟೈಮ್ ಬಂದು ಎಷ್ಟು ಗಂಟೆ ಆಗಿದೆ ಗೊತ್ತಾ? ಎರಡು ಗಂಟೆ ಟೈಮು. ಸೊ ಎರಡು ಗಂಟೆ ಆಗಿದೆ. ಇವಾಗ ಕೆಲಸ ಮುಗ್ದು ಇವಾಗ ಅಡುಗೆಗೆ ಇಟ್ಟಿದ್ದೀನಿ, ಅಂದರೆ ಇಡ್ಲಿಗೆ. ಎನಿವೇಸ್ ಪರವಾಗಿಲ್ಲ, because ತಿಂಡಿ ಮಾಡಿದ್ದು ಲೇಟ್ ಆಯಿತು. ತಿಂಡಿ ತಿಂದಿದ್ದೆ ನಾನು ಹನ್ನೊಂದು ಗಂಟೆ. ಸೊ ಇವಾಗ ತಿಂಡಿ ಊಟ ಮಾಡಬೇಕು, ಅಂದರೆ ಇಡ್ಲಿ ಆಗಿದ ತಕ್ಷಣ ಇಡ್ಲಿ ತಿನ್ನಬೇಕು. ಓ ಬೇಬಿ ಇಲ್ಲಿ ಓದ್ಕೊಂತ ಇದ್ದಾಳೆ. ನಾಳೆ ಯಾವುದು ಬೇಬಿ ಎಕ್ಸಾಮು?
ಕನ್ನಡ.
ಸೊ ಮ್ಯಾಥ್ಸಿಗೆ ಯಾವ ಥರ ತೋರಿಸು, ಈ ಕಡೆ ತಿರುಗಿಸು, ಉಲ್ಟಾ ಕ್ವಶನ್ ಪೇಪರ್ ತರ ಯಾವ ರೀತಿ ಮ್ಯಾಥ್ಸಿಗೆ ಇಂಗ್ಲೀಷಿಗೆ ರೆಡಿ ಮಾಡಿದೆ ಅದೇ ರೀತಿ ರೆಡಿ ಮಾಡಿ ನಿನ್ನೆ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಸೊ ಇವತ್ತು ಇನ್ನೊಂದ್ಸಲ ರಿಪೀಟ್ ರಿವಿಷನ್ ಮಾಡ್ಕೊಳ್ಳಿ ಅಂತ ಹೇಳಿ ಕೊಟ್ಟಿದ್ದೀನಿ. ಓದ್ಕೊಂತಾ ಇದ್ದಾಳೆ ಅಲ್ವಾ ಬೇಬಿ? ನಾಳೆ ಯಾವ ಎಕ್ಸಾಮ್ ಬೇಬಿ ಅದು?
ಎಕ್ಸಾಮ್ ಇದೆ. ಹ್ಮ್, ಕನ್ನಡ.
ಕಲ್ತಾಯ್ತು.
ಪಾಸಿಬಲ್ ಮಾಡಕ್ಕೆ ಸ ಎಲ್ಲ ಬೇರೆ ಥರ ಕೊಡ್ತಾರೆ, ಅಮ್ಮ ಮಾಡಿದ್ದನ್ನ ಆ ಥರ ಕೊಡಲ್ಲ.
ಹ ಹ ಅದು ಸ್ವಲ್ಪ ಸಿಮಿಲರ್ ಅದೇ ತರ ಇರುತ್ತೆ ತಾನೆ?
ಆ, ಅದೇ ಥರ ಇರುತ್ತೆ ಸೇಮ್, ಮತ್ತೆ ಮ್ಯಾಚಿಂಗ್ ಎಲ್ಲ ಇರುತ್ತೆ ಅಷ್ಟೇ.
ಹೌದಾ? ಓಕೆ ಓಕೆ, ಓದು ಓದು.
ಕೊಡಿ.
ಸೊ ನಾನಿಲ್ಲಿ ನುಗ್ಗೆ ಸೊಪ್ಪು ಕೊಟ್ಟಿದ್ರು ಆಂಟಿ, ಅದನ್ನ ಬಿಡಿಸ್ತಾ ಇದ್ದೀನಿ ಸಾಂಬಾರಿಗೆ. ಬಸ್ಸಾರು ಮಾಡ್ಬೋದು. ಆ್ಯಕ್ಚುಲಿ ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿದ್ರೆ ಸಖತ್ ಚೆನ್ನಾಗಿರುತ್ತೆ. ಹೆಸರುಬೇಳೆ ಮತ್ತು ಸ್ವಲ್ಪ ತೊಗರಿಬೇಳೆ, ಹೆಸರು ಕಾಳಿದ್ರೆ ಹೆಸರು ಕಾಳುನೂ ಹಾಕ್ಬೋದು. ಬಟ್ ಬರೀ ಬೇಳೆ ಮತ್ತು ಇದು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಹೆಸರು ಬೇಳೆ ಹಾಕ್ಬಿಟ್ಟು. ಇದು ಸೋಸೋದು ಸಖತ್ ಕಷ್ಟ, ಯಾಕೆಂದರೆ ಇದರಲ್ಲಿ ಕಡ್ಡಿ ಎಲ್ಲ ಇರುತ್ತಲ್ಲ, ಚಿಕ್ಕ ಚಿಕ್ಕ ಕಡ್ಡಿ ಎಲ್ಲ ಹಾಕ್ಬಾರ್ದು. ನೋಡ್ತಿರ್ಬೋದು, ನಾನು ಇಲ್ಲಿ ಆಲ್ರೆಡಿ ಸ್ವಲ್ಪ ಆರಿಸಿ ಎತ್ತಿಟ್ಟಿದ್ದೀನಿ. ಕಡ್ಡಿ ಎಲ್ಲ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ, ಮತ್ತೆ ಮತ್ತೆ ಚೆನ್ನಾಗಿರಲ್ಲ. ಹಂಗಾಗಿ ಇದನ್ನ ಸ್ವಲ್ಪ ಬಿಡಿಸೋದು ಸ್ವಲ್ಪ ಕಷ್ಟ, ತುಂಬಾ ಹೊತ್ತು ತಗೊಳ್ಳುತ್ತೆ ಇದನ್ನ ಬಿಡಿಸೋದು. ಬೇಬಿನ ಅಲ್ಲಿ ಓದಕ್ಕೆ ಕೂರ್ಸ್ಕೊಂಡು ನಾನಿಲ್ಲಿ ಸೊಪ್ಪು ಬಿಡಿಸ್ತಾ ಇದ್ದೀನಿ. ಏನದು ಹೇಳು?
ಗಣೇಶ ಇದೆ, ನಮ್ಮಮ್ಮನೇ ಮಾಡಿರೋದು, ನಾನು ಮಾಡ್ತಿರ್ಲಿಲ್ಲ.
ಹ್ಮ್ ಇದ್ರಲ್ಲಿ ಇಲ್ಲಿ ಮಿಸ್ ಆಗಿದೆ.
ಇಲ್ಲಿ ಮಿಸ್ ಆಗಿದೆ, ಸೊ ಅಮ್ಮ ಮಾಡ್ಲಿಲ್ಲ, ಮರ್ತೋಗಿತ್ತೆ.
ನಾನೇ ಗಣೇಶ ಮಾಡಿರೋದು ಇದು, ಪುಟಾಣಿ ಗಣೇಶ. ಆ್ಯಕ್ಚುಲಿ ಬೇಬಿ ತುಂಬ ದಿನದಿಂದ ಕೇಳ್ತಾ ಇದ್ಲು, ಗಣೇಶ ಮಾಡ್ಕೊಡು ಗಣೇಶ ಮಾಡ್ಕೊಡು ಅಂತ ಹೇಳ್ಬಿಟ್ಟು. ಅಂಡ್ ಅವ್ರ ಸ್ಕೂಲಲ್ಲಿ ಕೂಡ ಏನೋ ಒಂದು ಸೆಲೆಬ್ರೇಷನ್ ಇತ್ತು, ಈ ಥರ ಕ್ಲೇ ತೊಗೊಂಡೋಗ್ಬೇಕು ಅಂತ. ಬಟ್ ಅವತ್ತು ಹೋಗಿರಲಿಲ್ಲ ಬೇಬಿ ಸ್ಕೂಲಿಗೆ. ಹಂಗಾಗಿ ಇವತ್ತು ಅದು ಆ್ಯಕ್ಚುಲಿ ಈ ಕ್ಲೇ ಬಂದು ನಾನು ದುಡ್ಡು ಕೊಟ್ಟು ತೊಗೊಂಬಂದಿರೋ ಕ್ಲೇ ಇದು. ಸೆವೆಂಟಿ ಫೈವ್ ರುಪೀಸಿಗೆ ಒಂದು ಕೆ ಜಿ ಕ್ಲೇ ಬರುತ್ತೆ. ಇದರಲ್ಲಿ ಟೆರಾಕೋಟಾ ಜ್ಯುವೆಲರ್ಸ್ ಎಲ್ಲ ಮಾಡ್ತಾರೆ. ಸೊ ಆ ಕ್ಲೇ ಇದು. ಇದರಲ್ಲಿ ಎರಡು ಥರದ್ದು ಸಿಗುತ್ತೆ. ಒಂದು ಒಂಥರ ಕೆಮ್ಮಣ್ಣು ಥರ ಬರುತ್ತಲ್ಲ ಆ ಥರದ್ದೊಂದು, ಮತ್ತು ಈ ಥರ ಕಪ್ಪು ಮಣ್ಣೊಂದು ಸಿಗುತ್ತೆ. ನನಗೆ ಅಷ್ಟು ಐಡಿಯಾ ಇರಲಿಲ್ಲ, ಸೊ ಯಾವುದೋ ಒಂದು ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಕಪ್ಪು ಮಣ್ಣು ತರಿಸಿದ್ದೆ. ಆ್ಯಕ್ಚುಲಿ ಚೆನ್ನಾಗಿದೆ. ಮಧ್ಯಾಹ್ನನೇ ಮಾಡಿದ್ದು, ಡ್ರೈ ಆಗಿ ಹೋಗ್ಬಿಟ್ಟಿದೆ. ಇದು ಕೈ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಲಡ್ಡು ಕೂಡ ಮಾಡಿದ್ದೀನಿ. ಸೊ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಇದು ದಂತ ಬರುತ್ತಲ್ಲ, ಅದೊಂದು ಮಿಸ್ ಆಗಿದೆ, ಮತ್ತು ಇಲ್ಲಿ ಒಂದು ಮಿಸ್ ಆಗಿದೆ. ಸಿಂಪಲಾಗಿ ನಂಗೆ ಹೆಂಗೆ ಬರುತ್ತೆ ಹಂಗೆ ಒಂದು ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಮಾಡಿ ಮುಗಿಸ್ಬಿಟ್ಟೆ ಇದನ್ನ.
ಸ್ನೀಸ್ ಯಾಕೆ ಬರುತ್ತೆ ಅಂದ್ರೆ ಮೂಗಲ್ಲೇ ಮೂಗಲ್ಲಿ ಜ್ಯೂಸ್ ಹೋಗಿರ್ತಾರೆ ತಾನೆ, ಅದಕ್ಕೆ ಸ್ನೀಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಂತಕಂದ್ರೆ ಸಮ್ಟೈಮ್ಸ್ ಸಮ್ಟೈಮ್ ಸ್ನೀಸ್ ಮಾಡ್ತೀವಲ್ವಾ, ಅದು ಇದು ಇದ್ರೊಳಗಡೆ ಜರ್ಮ್ಸ್ ಒಳಗಡೆ ಹೋಗಿರುತ್ತೆ, ಜರ್ಮ್ಸ್ ನಮ್ಮ ಮೂಗೊಳಗಡೆ ಹೋಗಿರುತ್ತೆ.
ಹ್ಞೂ ನಿಂಗೆ ಯಾರು ಹೇಳಿದ್ದಿದ್ದನ್ನ?
ಅದು ರೀಲ್ಸ್ ಅಲ್ಲೇ ಬರುತ್ತೆ. ಎಂತಕ್ಕೆ ಅಂದ್ರೆ ಜರ್ಮ್ಸ್.
ರೀಲ್ಸಲ್ಲೂ ಇಷ್ಟಿಷ್ಟು ಒಳ್ಳೆ ರೀಲ್ಸ್ ಎಲ್ಲ ಬರುತ್ತಂತೆ ನೋಡಿ, ನಮಗೆ ಗೊತ್ತೇ ಇರಲಿಲ್ಲ.
ಸೊ ಅದಕ್ಕೆ ಇವಾಗ ನಮಗೆ ಕತ್ಲಾದ್ರೆ ಏನು ನೋಡಕ್ಕೋಗಲ್ಲ, ನೋಡಕ್ಕಾಗಲ್ಲ ತಾನೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ, ಸಣ್ಣ ಇದ್ರೇನೆ ಎಲ್ಲ ನೋಡಕ್ಕಾಗೋದು.
ಹ್ಞೂ
ಎಲ್ಲ ಎಲ್ಲ ಡಾರ್ಕ್ ಆದ್ರೆ ಏನು ನೋಡಕ್ಕಾಗಲ್ಲ. ಆದ್ರೆ ಅದೇನಂದ್ರೆ ಇವಾಗ ಮೂಡಿಲ್ಲ ಅಂದ್ರೆ ಏನಾಗತ್ತೆ ಹೇಳಿ?
ಹ್ಞೂ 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 ಕತ್ಲೆ ಆಗುತ್ತೆ.
ಕತ್ಲೆ ಆಗತ್ತಾನೆ.
ಹ್ಞೂ
ಸೊ ಇವಾಗ ಮೂನಿನ ಬಗ್ಗೆ ಮಾತಾಡೋಣ ಆಯ್ತಾ?
ಹ್ಞೂ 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 ಹ್ಞೂ
ಇವಾಗ ಮೂನಿದ್ರೆ ಮೂನ್ ಫ್ರಂಟ್ ಇರುತ್ತೆ ಆಯ್ತಾ? ಮೂನ್ ಫ್ರಂಟ್ ಇದ್ಬಿಟ್ಟು ಆಮೇಲೆ ಸನ್ ಬ್ಯಾಕ್ ಇರುತ್ತೆ.
ಹ್ಞೂ
ಸನ್ ಬ್ಯಾಕ್ ಸನ್ ಬ್ಯಾಕ್ ಅಲ್ಲಿ ಅದು ಅದಕ್ಕೆ ಸನ್ ಬ್ರೈಟ್ ಒಂಚೂರು ಬಿಡುತ್ತೆ.
ಅದಕ್ಕೆ ಮೂನು ಹ್ಞೂ ಅವಾಗ ಮೂನು
ಅವಾಗ ಮೂನು ಒಂದ್ ಸ್ವಲ್ಪ ಲೈಟ್ ಆಗತ್ತೆ.
ಲೈಟ್ ತರ ಪಳಪಳ ಅಂತ ಹೊಳಿತಿರುತ್ತಾ?
ಹಾ, ಅದಕ್ಕೆ ಸ್ಟಾರ್ ಸ್ಟಾರ್ ಎಲ್ಲ ಬರೋದು ಅದ್ರ ಪಕ್ಕದೆ.
ಸೊ ಸಣ್ಣ ಲೈಟ್ ಕೊಟ್ ಓ ನಿಂಗೆ ಇದೆಲ್ಲ ಯಾರು ಹೇಳಿದ್ದು ಬೇಬಿ?
ನನಗೆ ಗೊತ್ತು ಅಮ್ಮ.
ಅಯ್ಯೋ, so cute, so intelligent.
So ಇವಾಗ ಇನ್ನೊಂದು
So ಇದು ಇವತ್ತಿನ ಮ್ಯಾಟರ್. ಸೊ ಇವತ್ತು ಇಷ್ಟು ತಿಳಿಸ್ಕೊಟ್ಟಿದ್ದಾಳೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ಯಾವ್ದಾದ್ರು ಎರಡು ವಿಷಯಗಳನ್ನ ಹೇಳ್ಕೊಡ್ತಾಳೆ ಬೇಬಿ, ಸರಿನಾ?
ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.